ಆ ಶಕ್ತಿಗೆ ಕೈಗೂಡ್ತಾ ಇದೆ, ಶಕ್ತಿ ಜಾಯಿನ್ ಆಗ್ತಾ ಇದೆ, ಶಕ್ತಿಗಳು ನಮ್ಮನ್ನು ಕೂಡ್ಕೊಳ್ತಾ ಇದೆ.
ಸಂಪೂರ್ಣವಾಗಿ ಅಷ್ಟು ವಿಜುವಲ್ಸ್ ಆಗಲಿ ಅಷ್ಟು ಜಿಬಿಯ
ನೋಡಿ, ಗಮನಿಸ್ತಾ ಇದ್ದೀರಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ನಡೀತಾ ಇರುವಂತಹ ಒಂದು ಪ್ರೆಸ್ ಮೀಟ್.
ಚಿತ್ರ ಅಥವಾ 2976 ಹಿರಿಯವರು ಮತ್ತು ಹೆಣ್ಮಕ್ಳುಗಳ ಚಿತ್ರ ಅಥವಾ ವಿಜುವಲ್ಸ್ ಅದರಲ್ಲಿದೆ ಅಂತ ಕೇಳ್ಪಟ್ಟಿದ್ವಿ. ಆದ್ರೆ ನಮಗೆ ಸಂಪೂರ್ಣವಾಗಿ ಅಷ್ಟು ವಿಜುವಲ್ಸ್ ಆಗಲಿ ಅಷ್ಟು ಜಿಬಿಯ ಪೆನ್ ಡ್ರೈವ್ ಆಗಲಿ ಸಿಕ್ಕಿಲ್ಲ ನಮಗೆ. ಒಂದಷ್ಟು ಮಾಹಿತಿಗಳು ಸೋಷಿಯಲ್ ಮೀಡಿಯಾ ಮುಖಾಂತರ ಅಲ್ಲಿ ಇಲ್ಲಿ ಅಡ್ಡಾಡಿರುವಂತ ವಿಚಾರಗಳನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ಅದನ್ನ ಪೆನ್ ಡ್ರೈವ್ ಅಲ್ಲಿ ಸೇರಿಸ್ಕೊಂಡು ಅದನ್ನ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಕಾನೂನು ಹೋರಾಟವನ್ನ ಮಾಡ್ತಕ್ಕಂಥ ಮತ್ತೆ ಕಾನೂನು ರೂಪ ಕೊಡ್ತಕ್ಕಂಥ ಕೆಲಸವನ್ನ KRS ಪಕ್ಷ ಮಾಡುತ್ತೆ. ನಿಮ್ಮ ಮುಖಾಂತರ ನಾವು ಸಂತ್ರಸ್ತರಿಗೆ ಕೇಳ್ಕೊತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ.
ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ. ಭ್ರಷ್ಟಾಚಾರದ ವಿರುದ್ಧ ನನ್ನ ಯುದ್ಧ, ಭರತ ಮಾತೆ ಮೇಲಾಣೆ ಸಾವಿಗೂ ಸಿದ್ಧ. ಭ್ರಷ್ಟರನ್ನು ಕಂಡರೆ ಸಿಂಹದಂತೆ ಸಿಡಿದೆದ್ದು ಅಗ್ನಿಗೆ ಆಹುತಿ ನೀಡುತ್ತಾ ನಡೆ ನಡೆ ನೀ ಮುಂದು.
ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣ ಮರು ತನಿಖೆ ಆಗಬೇಕು.
ಭ್ರಷ್ಟರನ್ನು ಕಂಡರೆ ಸಿಂಹದಂತೆ ಸಿಡಿದೆದ್ದು ಅಗ್ನಿಗೆ ಆಹುತಿ ನೀಡುತ್ತಾ ನಡೆ ನಡೆ ನೀ ಮುಂದು.
ಸೌಜನ್ಯ ಮಹಿಳಾ ಸುರಕ್ಷಾ ಆಯೋಗ ಅಂತ ಹೇಳಿ ಒಂದು ಆಯೋಗವನ್ನು ಸೃಷ್ಟಿ ಮಾಡಬೇಕು. ಒಂದು ವಿಶೇಷವಾದ ಸಂಸ್ಥೆ, ಹೆಣ್ಣು ಮಕ್ಕಳ ಸುರಕ್ಷತೆ ಮತ್ತು ಅವರ ವಿಚಾರವಾಗಿಯೇ ಗಮನ ಹರಿಸ್ತಕ್ಕಂಥ ಮತ್ತು ಈ ತರದ ಅನ್ಯಾಯ ದೌರ್ಜನ್ಯಗಳು ಆದಂತಹ ಸಂದರ್ಭದಲ್ಲಿ ಅವರ ಬೆಂಬಲಕ್ಕೆ ಒಂದು ರೀತಿ ಸ್ವತಂತ್ರವಾಗಿ ಅವರ ಬೆಂಬಲಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ.
ಯುವ ಜನತೆಗೆ ಇದೆ ನನ್ನ ಆದೇಶ, ಭ್ರಷ್ಟ ದುಷ್ಟರನ್ನು ಕೊಲ್ಲುವಷ್ಟು ಆಕ್ರೋಶ.